ಮಸ್ಕಿ ಬಯಲಲ್ಲಿ ಮೂತ್ರ ವಿಸರ್ಜನೆ, ಮಹಿಳೆಯರಿಗಿಲ್ಲ ಮರ್ಯಾದೆ, ಅಧಿಕಾರಿಗಳ ದಿವ್ಯ ನಿರ್ಲಕ್ಷ. ಮಸ್ಕಿ ಪಟ್ಟಣದ ಪುರಸಭೆ ಹತ್ತಿರವಿರುವ ಬಯಲು ಶೌಚಾಲಯ ರಸ್ತೆಯಲ್ಲಿ ಪುರುಷರು ನಡು ರಸ್ತೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುತ್ತಿರುವುದು ಖಂಡಿಸಿ ಸ್ಥಳೀಯರು ಆರೋಪಿಸಿದ್ದಾರೆ. ಮಸ್ಕಿ ಹೆಸರಾಂತ ಪ್ರಸಿದ್ಧವಾದ ಪಟ್ಟಣ, ಸಾಕಷ್ಟು ಅನುದಾನಗಳು ಸರ್ಕಾರದಿಂದ ಸಿಗುತ್ತವೆ. ಆದರೂ ಮಸ್ಕಿ ಪಟ್ಟಣದಲ್ಲಿ ನಡು ರಸ್ತೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಸ್ಥಳೀಯ ಮಾರುತಿ ಗುತ್ತೇದಾರ್ ಆರೋಪಿಸಿದ್ದಾರೆ. ಇನ್ನು ಬೆಳಗ್ಗೆದ್ದರೆ ದೇವರಿಗೆ ದೀಪ ಹಚ್ಚುವ ಬದಲು ದುರ್ವಾಸನೆ ನಾವು ಕುಡಿಯಬೇಕು. ಮಹಿಳೆಯರು ನಡು ರಸ್ತೆಯಲ್ಲೇ ನಡೆದಾಡಿ ಹೋಗುತ್ತಿದ್ದರೆ ಪುರುಷರು ಹಾಗೆ ಮೂತ್ರ ವಿಸರ್ಜನೆ ಮಾಡುತ್ತಿದ್ದಾರೆ. ಅಧಿಕಾರಿಗಳಿಗೆ ನಾಚಿಕೆಯಾಗಬೇಕೆಂದು ಆರೋಪಿಸಿದ್ದಾರೆ. ಸಾಕಷ್ಟು ಬಾರಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೊಟ್ಟರೂ ಸ್ಪಂದಿಸುತ್ತಿಲ್ಲ. ಹಾಗಾಗಿ ಪ್ರಜಾಪವರ್ ಟಿವಿ ವಾಹಿನಿಗೆ ಮುಖಾಂತರ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಲಿ ಎಂದು ಇಡೀ ಶಾಪ ಹಾಕಿದ್ದಾರೆ. ವರದಿ Virupakshaiah Swami Salimath, Antaragange, NKS TV, Maski.
Bus stand ಶೌಚಾಲಯದ ಅವ್ಯವಸ್ಥೆನ ಇವತ್ತು ನಮ್ಮ ಪ್ರಜಾ ಟಿವಿ, ಯಾವ ಟಿವಿ ರೀ, ಪ್ರಜಾ ಪವರ್ ಟಿವಿ ಅವರು ಇವತ್ತು ವೀಕ್ಷಣೆ ಮಾಡ್ತಿದ್ದಾರೆ.
ಪ್ರಜಾಪವರ್.
ಇಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ರೋಡಿಗೆ ಎಲ್ಲರೂ ಮೂತ್ರ ಮಾಡೋದು, ಎಲ್ಲ ಹೊಲಸು ಮಾಡೋದು ಮಾಡ್ತಾರೆ. ಇಲ್ಲಿ ಪಕ್ಕದಾಗ ಅಂಗಡಿಯರಂತೂ ಕುಂದ್ರಕ್ಕಾಗವಲ್ದು. ಅಂಗಡಿಯ ಪರಿಸ್ಥಿತಿ ಅಂತೂ ಹೇಳಕ್ಕಿಲ್ಲ. ಆ ವಾಸನೆಕ ಇಲ್ಲಿ ಬರ್ತಕ್ಕಂಥ ಸೊಳ್ಳೆಗಳ ಕಡಿಸ್ಕೊಂಡು ಅದ್ರ ಪರಿಸ್ಥಿತಿ ಏನಾಗುತ್ತೆ ಅಂತ ದೇವರಿಗೆ ಗೊತ್ತು. ಇದನ್ನ ಎಲ್ಲ ಶಾಸಕರಿಗೂ ಹೇಳಿವಿ, ಆಮೇಲೆ ಮುನ್ಸಿಪಾಲ್ಟಿ ಇವರಿಗೆ ಚೀಫ್ ಆಫೀಸರ್ಗಿನ ಹೇಳಿವಿ, ಆಮೇಲೆ ಇಲ್ಲಿ ಒಂದು 20 ಮಂದಿ ಸಹಿ ಮಾಡಿ ಲೆಟರ್ ಬರೆದನ್ನು ಕೊಟ್ಟಿವಿ. ಅದು ಯಾರು ಗಮನಕ್ಕೆ ತಗೊಳವಲ್ರು. ಸಾರ್ವಜನಿಕರಿಗೆ ತೊಂದರೆ ಆಗದೆ ಅಂದ್ರೆ ಈ ರಸ್ತೆಗೆ ಹೆಣ್ಮಕ್ಳು ಅಡ್ಡಾಡಲಾರಂತ ಪರಿಸ್ಥಿತಿ ಆಗೈತೆ. ಆಮೇಲೆ ಇದು ಮುಖ್ಯ ಮೇನ್ ಹಳೆ ಬಸ್ ಸ್ಟ್ಯಾಂಡ್, ಬಸ್ ಇಳಿದ ತಕ್ಷಣ ಜನ ಬರೋದು ಇಲ್ಲಿಗೆ, ಅದೇ ರಿಸರ್ಚ್ ಮಾಡಕ್ಕೆ ಬರೋದು. ಆ ಕಾರಣದಿಂದ ಇದನ್ನ ಇವರು ಪುರ ಇವರಿಗೆ ಲ್ಯಾಟ್ರಿನ್ ರೂಮ್ದವ್ರಿಗೆ ಹೇಳಿದ್ರು, ಇವ್ರಿಗೆ ಶೌಚಾಲಯದವ್ರಿಗೆ ಹೇಳಿದ್ರು. ಇವರು ಮೂತ್ರ ಮಾಡಕ್ ಮುಂದೆ ಒಂದ್ 3 ರೂಮ್ ಇದ್ದು ಫಸ್ಟಿಗೆ 3 ಇದನ್ನ ಕಟ್ಟಿದ್ರು. ರೋಡ್ ಬೌಂಡ್ರಿ ಬಂದಿಂದ ಅದು ಒಡೆದೈತೆ. ಅದು ಒಡೆದ ಮೇಲೆ ಅವ್ನು ಕಟ್ಟಕ್ಕೂ ತಯಾರಿಲ್ಲ, ಯಾರು ಕೇರ್ನೆ ಮಾಡ್ತಾ ಇಲ್ಲ. ಹಳೆ ಬಸ್ ಸ್ಟ್ಯಾಂಡ್ನಲ್ಲಿ ಇದು ಸಾರ್ವಜನಿಕರಿಗೆ ಇಂಥ ತೊಂದರೆ ಆಗೈತೆ ಅಂತ ಹೇಳಕ್ಕಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನೆಲ್ಲರೂ ಲಕ್ಷ್ಯಕ್ಕೆ ತಗೊಂಡು ಆದಷ್ಟು ಇದನ್ನ ಎಲ್ಲರ ಗಮನಕ್ಕೆ ತಗೋಬೇಕು. ಮುಖ್ಯಾಧಿಕಾರಿಗಳಾತಿ, ಜನಪ್ರತಿನಿಧಿಗಳಾತಿ, ಈ ವಾರ್ಡಿನ ಮೆಂಬರ್ಗಳಾತಿ, ಯಾರಾದ್ರೂ ಒಬ್ಬರಾದ್ರೂ ಕಣ್ಣು ತಗೊಂಡು ನೋಡಿ ಇದ್ರ ಬಗ್ಗೆ ಏನನ್ನೋದು ತೀರ್ಮಾನ ತಗೋಬೇಕಂತೇಳಿ ನಮ್ಮ ಅಭಿಪ್ರಾಯ. ಆಮೇಲೆ ಇಲ್ಲಿರ್ತಕ್ಕಂಥವರಿಗೆ ನಮಗ ಈ ಸೊಳ್ಳೆ ಕಡಿಸೋದ್ರಿಂದ, ಈ ವಾಸನೆ ಕುಡಿಯೋದ್ರಿಂದ ಏನಾದ್ರೂ ಜಡ್ಡು ಬಂದ್ರೆ ನಾವೇನು ಉಳಿಯಂಗಿಲ್ಲ ಅಂತ ನನಗೆ 100ಕ್ಕೆ 100 ಯಾವ ಡಾಕ್ಟರ್ನು ಇಡಂಗಿಲ್ಲ ನಮ್ಮನ್ನ. ಆ ಪೊಸಿಷನಿಗೆ ಬಂದು ನಿಂತೀವಿ. ದಯವಿಟ್ಟು ಆದಷ್ಟು ಎಲ್ಲರೂ ಇದನ್ನ ವಿಚಾರ ಮಾಡಲಿ ಅಂತೇಳಿ ಸಾರ್ವಜನಿಕವಾಗಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಮಾರುತಿ ಅಂತೇಳಿ, ಅನ್ನಪೂರ್ಣೇಶ್ವರಿ ಬ್ಯಾಂಕ್ ಮ್ಯಾನೇಜರ್.